ಸೊ ಗೈಸ್, ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಸೀಸನ್ ಅತಿ ಹೆಚ್ಚು ಹೈಪ್ ಕ್ರಿಯೇಟ್ ಆದಂತ ಮ್ಯಾಚ್ ಅಂದ್ರೆ RCB versus CSK. ಏನಕ್ಕೆ ಅಷ್ಟೊಂದು ಹೈಪ್ ಕ್ರಿಯೇಟ್ ಆಯ್ತು ಅಂದ್ರೆ, ಒಂದು ನಮಗೆ ಇದ್ದಂಥ ಪ್ಲೇ ಆಫ್ ಚಾನ್ಸಸ್ ಓನ್ಲಿ 1%. ಈ 1% 100% ಮಾಡ್ಕೋಬೇಕು ಅಂದ್ರೆ ಈ CSK ಮ್ಯಾಚ್ನ ನಾವು ಗೆಲ್ಲಬೇಕಾಗಿತ್ತು. ಅಂಡ್ ನಾವು ಗೆದ್ರೆ ಅವ್ರ ಆಚೆಗೆ, ಅವ್ರು ಗೆದ್ರೆ ನಾವು ಆಚೆ. ಸೊ ಹೀಗಾಗಿ ಸಿಕ್ಕಾಪಟ್ಟೆ ಸಖತ್ತಾಗಿರೋ ಥ್ರಿಲ್ಲರ್ ಮ್ಯಾಚ್ ನೋಡಕ್ ಸಿಕ್ತು ನಮ್ಗೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಬೇರೆ ಇಷ್ಟು ಮಾರ್ಜಿನ್ ಅಂತ. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ CSK ಟೀಮಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಒಳ್ಳೆ ಬ್ಯಾಟಿಂಗ್ ಡೆಪ್ತ್ ಇದೆ. ಅಂಡ್ ಇದ್ರ ಜೊತೆಗೆ ಮೇನ್ ಆಗಿ ಇರೋದೇನಪ್ಪ ಅಂದ್ರೆ ಚೇಸ್ ಕೂಡ ಮಾಡ್ತಿದ್ದಾರೆ. ಅಂಡ್ ಇದು ಲಾಸ್ಟ್ ಓವರ್ಗೂ ಕೂಡ ಹೋಗುತ್ತೆ. ಸೊ ಇದಕ್ಕಿಂತ ಒಂದು ಸಖತ್ತಾಗಿರೋ ಮ್ಯಾಚ್ ಯಾವ್ದಾದ್ರು ಸಿಗುತ್ತಾ? ಸಿಗಲ್ಲ. ಸೊ ಅಂತ ಮ್ಯಾಚ್ ಸಿಕ್ಕಿದ್ದಂಥದ್ದು. ಅದರಲ್ಲೂ ಕೂಡ ಲಾಸ್ಟ್ ಅಲ್ಲಿ ಜಡೇಜಾ ಮತ್ತೆ ಧೋನಿ ಇರ್ತಾರೆ. ಬೌಲಿಂಗ್ ಮಾಡ್ತಿದ್ದಂದು ಯಶ್ ದಯಾಳ್. ಬೇಕಾಗಿದ್ದ ರನ್ನು 6 ಬಾಲ್ಗೆ 17 ರನ್ನು. ಅದರಲ್ಲೂ ಕೂಡ ಫಸ್ಟ್ ಬಾಲೇ ಸಿಕ್ಸ್, ಸ್ಟೇಡಿಯಂ ಇಂದ ಆಚೆ ನಮ್ ಧೋನಿ ಹೊಡೆಯುವಂಥದ್ದು. ಅದಾದ ಮೇಲೆ ಧೋನಿ ಔಟ್ ಆಗ್ತಾರೆ, ಜಡೇಜಾ ಟಚ್ ಮಾಡೋಕ್ಕಾಗಲ್ಲ. Previous season hero Jadeja, because ಎರಡು ಬಾಲ್ ಹತ್ರ ನೋಡಿದು ಟ್ರೋಫಿನ ಗೆದ್ದಿರ್ತಾರೆ. ಪ್ರೀವಿಯಸ್ ಸೀಸನ್ ಅಲ್ಲಿ ವಿಲನ್ ನಮ್ಮ ಯಶ್ ದಯಾಳ್, ಅಷ್ಟು ಸಿಕ್ಸ್ ಹೊಡ್ಸ್ಕೊಂಡು ಸಿಕ್ಕಾಪಟ್ಟೆ ಟ್ರೋಲ್ ಅಂತ ವ್ಯಕ್ತಿ. ಸೊ ಇದೆಲ್ಲ ಒಂದು ಗ್ರೇಟೆಸ್ಟ್ ಕಮ್ ಬ್ಯಾಕ್ ಆಗಿತ್ತು ನಮ್ಮ RCB team ಅವ್ರಿಗೆ, ಓಕೆನಾ? ಅಂಡ್ ಪ್ಲೇಯರ್ಸ್ಗೆ ಇದನ್ನ ಸೆಲೆಬ್ರೇಟ್ ಮಾಡಿದ್ದು ನೆಕ್ಸ್ಟ್ ಲೆವೆಲ್ ನಮ್ಮ ಪ್ಲೇಯರ್ಗಳು ಮತ್ತೆ ನಮ್ಮ ಫ್ಯಾನ್ಸ್ಗಳು. ಇದನ್ನ ನೋಡಿ ಉರ್ಕೊಂಡಿದ್ದು ಈ CSK ಅವರು. ಯಾಕೆ ಅಷ್ಟೊಂದು ಉರಿ ಗುರು ನಿಮ್ಗಳಿಗೆ? ಹೌದು, ಒಂದು ಟೀಮ್ ಅಂತ ಬಂದಾಗ ಫೈಟ್ ಇದ್ದೇ ಇರುತ್ತೆ. ಅಂಡ್ ಫ್ಯಾನ್ಸ್ಗಳು ರಿಯಾಕ್ಟ್ ಮಾಡೋದ್ರೂ ಅರ್ಥ ಇದೆ. ಆದ್ರೆ ಇಲ್ಲಿ ವಿಚಿತ್ರ ಅನ್ಸಿರೋದೇನಂದ್ರೆ ಇಲ್ಲಿ ಪ್ಲೇಯರ್ಗಳ ಇನ್ವಾಲ್ವ್ಮೆಂಟ್ ಆಗ್ತಿರುವಂಥದ್ದು. ಯಾರು ಆ ತೀಕ್ಷಣ, ತೀಕ್ಷಣ ಅಲ್ಲ ಸಾರಿ, ಪತಿರಾಣ, ದೇಶಪಾಂಡೆ, ದೀಪಕ್ ಚಾಹರು, ಆಮೇಲೆ ಈ Ambati Rayudu, ಇಷ್ಟು ಜನ ಇನ್ವಾಲ್ವ್ಮೆಂಟ್. ಇವ್ರುಗಳಿಗೆಲ್ಲ ಎಲ್ಲೆಲ್ಲಿ ಹೆಂಗ್ ಹೆಂಗ್ ಹರ್ಕೊಂಡು ಏನೋ ಹತ್ಕೊಂಡು ಉರಿತಿದೆ ಅಂತ ಗೊತ್ತಿಲ್ಲ. ನಾವೇನ್ ಬರ್ನಲ್ ಕೊಡಲ್ಲಪ್ಪ, ಹತ್ಕೊಂಡು ಉರಿದು ಬ್ಲಾಸ್ಟ್ ಆಗಿ ಸಾಯ್ರಿ ನನ್ನ ಮಕ್ಳ ನೀವುಗಳು, ಹಿಂಗೆ ಉರ್ಕೊಡ್ತಾರೆ, ಉರ್ಕೊಳ್ಳೋರು ಇರ್ಬೇಕಂದ್ರೆ ಜೀವನದಲ್ಲಿ ನಾವು ಚೆನ್ನಾಗಿರ್ತೀವಿ ಅಂತ ಅಂತ ಹೇಳ್ತಾರೆ. ಸೊ ಹಾಗೆ ನೀವು ಉರ್ಕೊಂಡು ಸಾಯ್ತಾರೆ. ಇನ್ಫ್ಯಾಕ್ಟ್ ಆ ಮ್ಯಾಚ್ ಗೆದ್ದಲ್ಲೂ ಕೂಡ ಕೆಲವೊಂದು ಮಾತುಗಳು ಆಡುವಂಥದ್ದು Ambati Rayudu. ಆ ರಿಯಾಕ್ಷನ್ ಹೇಳ್ತಿರುತ್ತೆ. ಅಂಡ್ ಗುರು, ನೀನ್ ರಿಯಾಕ್ಷನ್ ನೋಡ್ರೆ ನಮ್ಗೆ ನಿಜವಾಗ್ಲೂ ಇವಾಗಲೂ ಖುಷಿ ಆಗುತ್ತೆ ಗುರು. ಅದೇನ್ ಮೂತಿಟ್ಟಿದೆ ಗುರುವೆ. ಅದಾದ್ಮೇಲೆ ಒಂದು ಸ್ಟೇಟ್ಮೆಂಟ್ಗಳು ಬರುತ್ತೆ. ನಮ್ಮ ಸೆಲೆಬ್ರೇಟ್ ಮಾಡಿದ ರೀತಿ ನೋಡಿರ್ತೀರ ನಮ್ಮ ಫ್ಯಾನ್ಸ್ಗಳು ಹೊರಗಡೆ ಲೈಟ್ಸ್ ಏನೋ ಪಟಾಕಿ ಹೊಡೆದು ನಮ್ಮ ಪ್ಲೇಯರ್ಸ್ಗಳು ಅಲ್ಲಿ ಅಷ್ಟೊಂದು ಸೆಲೆಬ್ರೇಟ್ ಮಾಡಿದ ನೋಡಿ ಊರ್ಕೊಂಡು ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ ಈ Ambati Rayudu. ಒಂದು ಟ್ರೋಫಿ ಎತ್ತು ಕೊಡ್ಬೇಕಂತೆ ಗುರು, ನೀನ್ ಕಿತ್ತೋಗಿರೋ ಟ್ರೋಫಿ ನಂಗೆ ಬೇಡ ಗುರು, ನೀನ್ ಫಿಕ್ಸಿಂಗ್ ಟ್ರೋಫಿ ನನಗೆ ಬೇಡಕ್ಕೆ ಬೇಡ, ನಮ್ಮ ಟೀಮು ಬೇಡ, ನಮ್ಮ ಫ್ಯಾನ್ಸ್ಗಳಿಗೆ ಬಂದ್ರೆ ಅವಶ್ಯಕತೆ ಇಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿರುವಂತ ಟೀಮ್ ಇದು ನಮ್ದು. ಅಂಡ್ ನಿಯತ್ತಾಗಿ ಆಡ್ತಿದ್ವಿ ಗುರು, ನಿಮ್ ತರ ಫಿಕ್ಸಿಂಗ್ ಮಾಡ್ಕೊಂಡು ಗೆಲ್ಲುವಂತ ಕರ್ಮ ನಮಗ್ ಬೇಡ, ಅಂತ ಟ್ರೋಫಿನೂ ನಮಗ್ ಬೇಡ, ಓಕೆನಾ? ನಿನ್ ಟ್ರೋಫಿ ಇಟ್ಕೊಂಡು ನೀನೇ ಮಾಡು ಅಂತ ಬಿಟ್ಬಿಡ್ವಿ. ಅದಾದ್ಮೇಲೆ ಸ್ಟಾಪ್ ಮಾಡೋದ್ನಾ? ಇಲ್ಲ. ಹೇಗೆ ಬೆಂಗಳೂರು ಸೋಲ್ಬೇಕು, ಬೆಂಗಳೂರು ಸೋಲ್ಬೇಕು ಅಂತ ಊರತ್ಕೊಂಡು ಸಾಯ್ತಾ ಇದ್ದ. ಸರಿ, ಏನೋ ಉರ್ಕೋತವನೆ ಅಂದ್ರೆ ಆಯ್ತು, ಸೋತಾಯ್ತು, ಬಟ್ ನಾವು ಫೈಟ್ ಕೊಟ್ವಿ, ಅದು ಖುಷಿ ಇತ್ತು. ಅಂಡ್ ಈ ಸೀಸನ್ ನಾವು ಫೈಟ್ ಕೊಟ್ಟಿದಂಥ ರೀತಿ, ನಾವು ಆಡಿದಂಥ ರೀತಿಗೆ ನಮಗೆ ಹೆಮ್ಮೆ ಇತ್ತು ನಮ್ಮ ಬಾಯ್ಸ್ ಮೇಲೆ. ನಾವು ಕೂಡ ಆರಾಮಾಗದ್ವಿ. ನಮ್ಗೇನ್ ಮ್ಯಾಟ್ರ್ ಆಗ್ಲಿಲ್ಲ ಗುರು, ಬಿಡು ಗುರು, ಈ ಸಲ ಇಲ್ಲ ಅಂದ್ರೆ ಏನೋ ನೆಕ್ಸ್ಟ್ ಸಲ ಗೆಲ್ಲೋಣ. Because fix ಮಾಡ್ಕೊಂಡೆಲ್ಲ ಗೆಲ್ಲೋದು ಬೇಡ ಗುರು, ನಿಯತ್ತ ಗೆಲ್ಲೋಣ, ಯಾವತ್ತಾರು ಗೆದ್ದೆ ಗೆಲ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ಈ ಕಚಡ ರೀತಿ ಫಿಕ್ಸಿಂಗ್ ಮಾಡ್ಕೊಂಡು 2 ವರ್ಷ ಬ್ಯಾನ್ ಆಗಿ ಗೆಲ್ಲುವಂಥದ್ದು ನಮ್ಗೆ ಅವಶ್ಯಕತೆ ಇಲ್ಲ, ಆ ಟ್ರೋಫಿಗಳೇ ಬೇಡ ಅಂತ ನಾವು ನೆಮ್ಮದಿಯಾಗಿದ್ದೀವಿ, ಓಕೆನಾ? ಆದ್ರೆ ಈ Ambati Rayudu RR match ಎಲ್ಲ ಆದ್ಮೇಲೆ ಒಂದು ಪೋಸ್ಟ್ ಶೇರ್ ಮಾಡ್ಕೋತಾನೆ, ದೇಶಪಾಂಡೆ ಒಂದು ಪೋಸ್ಟ್ ಶೇರ್ ಮಾಡ್ತಾನೆ. ಈ ವ್ಯಕ್ತಿ ಬೆಂಗಳೂರು ಕೆನಾಟ್ ಅಂತ ಬೇರೆ ದೇಶಪಾಂಡೆ. ಜೊತೆಗೆ ಈ ಅಂಬತಿ ರಾಯುಡು ಜಸ್ಟ್ ರಿಮೈಂಡ್ ಮಾಡುವಂಥದ್ದು ಅಂದ್ಬಿಟ್ಟು ಒಂದು 5 ಟ್ರೋಫಿ ಗೆದ್ದಿರೋದ್ರ ಬಗ್ಗೆ ಹೇಳ್ತಾರೆ. ಗುರು, ನಿನಗೇನ್ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ ಗುರು? ನನ್ಗೆ ಸೀರಿಯಸ್ ಅದೇ ಅರ್ಥ ಆಗ್ತಿಲ್ಲ ಗುರು. ಯಾರು ಅವ್ರ ಆ ವ್ಯಕ್ತಿ ಜೊತೆ ಕನ್ನಡ ಮಾತಾಡಿದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ರಪ್ಪ ಅವ್ನಿಗೆ. ಏನ್ ಗೊತ್ತಾ, 5 5 5 ಟ್ರೋಫಿ ಅಂತ ಹೇಳ್ತಿರೋ ಈ ನಾಯಿಗೆ ಒಂದ್ ವಿಷಯ ಅರ್ಥ ಆಗಿಲ್ಲ ಅನ್ಕೋತೀನಿ. ಈ ವ್ಯಕ್ತಿ ಇವರೆಲ್ಲ ಮಾಡ್ಕೊಂಡು ಗೆದ್ದಿರೋದು ಫಿಕ್ಸಿಂಗ್ ಮಾಡ್ಕೊಂಡು ಟ್ರೋಫಿ ಗೆದ್ದಿರೋದನ್ನ ನಿಯತ್ತಿಲ್ದಂತೆ ಅದನ್ನ ನಾಚಿಕೆ ಮಾನ ಮರ್ಯಾದೆ ಮೂರ್ನು ಬಿಟ್ಟು ಹೇಳ್ಕೊತೀಯಲ್ಲ ಗುರುವೆ ನೀನು. ಆ ಫಿಕ್ಸಿಂಗ್ ಮಾಡ್ಕೊಂಡು ಟ್ರೋಫಿ ಇಟ್ಕೊಂಡು ಏನೋ ಮಾಡ್ತೀಯಲ್ಲೇ, ನಿನ್ ತರ ಟ್ರೋಫಿಗಳನ್ನು ಫಿಕ್ಸ್ ಮಾಡ್ಕೊಂಡು ಮ್ಯಾಚ್ಗಳು ಫಿಕ್ಸ್ ಮಾಡ್ಕೊಂಡು ಗೆದ್ಬಿಟ್ಟು ನಾವು ಕಪ್ ಗೆದ್ವಿ ಅಂತ ಯಾಕೆ ಹೇಳ್ಕೋಬೇಕು? ಬೇಡಪ್ಪ, ನಾವು ನಿಯತ್ತ ಕಷ್ಟಪಟ್ಟು ಗೆಲ್ತೀವಿ. ನಿಮ್ ತರ ಫಿಕ್ಸಿಂಗ್ ಮಾಡ್ಕೊಂಡು 2 ವರ್ಷ ಬ್ಯಾನ್ ಆಗಿ ತೂ ಅಂತ ಅನ್ಸ್ಕೊಂಡು ನಮ್ಗೆ ಆ ಜೀವನನೇ ಬೇಡ, ನೀನೇ ಇಟ್ಕೊಂಡು ನಿನ್ ಟ್ರೋಫಿನ, ಓಕೆನಾ? ಅದಾದ್ಮೇಲೆ ಇನ್ನೊಂದು, ಇವಾಗ ಫ್ಯಾನ್ಸ್ಗಳೆಲ್ಲ ಹಾಕೊಂಡು ರುಬ್ತವ್ರೆ ಸೋಷಿಯಲ್ ಮೀಡಿಯಾದಲ್ಲಿ, ಓಕೆನಾ? ಇದನ್ನ ನೋಡಿ ತಡ್ಕೊಳಕ್ಕಾಗದಂತೆ ಭಯ ಪಟ್ಕೊಂಡು ಏನೋ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನ್ ಎಲ್ಲ ಆಫು ಈ ವ್ಯಕ್ತಿಗೆ, ಓಕೆನಾ? ಅದಾದ್ಮೇಲೆ ಒಂದು ಟ್ವಿಟರ್ಲಿ ಹಾಕಿರುವಂತ ಪೋಸ್ಟ್ ಏನಪ್ಪ ಅಂದ್ರೆ, ಈ ವ್ಯಕ್ತಿಗೆ ಏನೋ ಪ್ರೀತಿ ಇದೆ ಫ್ಯಾನ್ಸ್ಗಳ ಬಗ್ಗೆ ಅನ್ನೋ ರೀತಿ. ಗುರು, ನೀನ್ ಆ ತರ ಪ್ರೀತಿ ಇದ್ದಿದ್ರೆ ಅಥವಾ ಒಂದು ಮೆಚೂರ್ ಪರ್ಸನ್ ಆಗಿದ್ರೆ ನೀನ್ ಕರೆಕ್ಟಾಗಿ ರಿಯಾಕ್ಟ್ ಮಾಡ್ತಿದ್ದೆ. ಈ ತರ ಹುರ್ಕೊಂಡು ಸಾಯ್ತಾರೆ, ನೀನ್ ಕ್ಲಿಯರ್ ಆಗಿ ಗೊತ್ತಾಗ್ತದೆ ನೀನ್ ಹುರ್ಕೊಂಡು ಹುರ್ಕೊಂಡು ಸಾಯ್ತಿದ್ಯ ಅಂತ, ಓಕೆನಾ? ಹುರ್ಕೊಂಡು ಸಾಯಿ, ಓಕೆನಾ? ಈ ವ್ಯಕ್ತಿ ಹೇಳೋದೇನಪ್ಪ ಅಂದ್ರೆ, ಸೆಲೆಬ್ರೇಷನ್ಸ್ ಮತ್ತೆ ಒಂದು ಪ್ಯಾಷನ್ ಇದ್ಬಿಟ್ಟು ಸಾಕಾಗಲ್ಲ, ಪ್ಲೇ ಆಫ್ ಗಳಿಗೆ ಹೋದಷ್ಟೇ ಸಾಕಾಗಲ್ಲ, CSK ಸೋಲ್ಸ್ಬಿಟ್ರೆ ಗೆಲ್ಲಕ್ಕಾಗಲ್ಲ ಹಾಗೆ ಅಂತ. ಗುರು, CSK ಸೋತಷ್ಟೇ ನಾವು ಕಪ್ ಗೆಲ್ತೀವಿ ಅಂತ ಹೇಳ್ತಿಲ್ಲ. ಪ್ರತಿಯೊಂದು ಮ್ಯಾಚ್ ಗೆಲ್ಲೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಿಮ್ಮಂತ ಫಿಕ್ಸಿಂಗ್ ಮಾಡುವಂತ ಟೀಮ್ನ ವಿರುದ್ಧ ಗೆಲ್ಲುವಂಥದ್ದು ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಗೊತ್ತಿಲ್ಲ, ಅಂಪೈರ್ಗಳನ್ನ ಪುಟ್ಟಿಗೆ ಹಾಕೊಂಡು ಯಾವಾಗ ಬೇಕಾದ್ರೆ ಹೆಂಗ್ ಬೇಕು ರಿಸಲ್ಟ್ನ ತಗೊಬಿಡ್ತೀರಾ ಅಂತ ಕಳ್ಳನ ಮಕ್ಕಳು ನೀವು. ಸೊ ಹಾಗಾಗಿ ನಾವು ಗೆದ್ದುವಲ್ಲ, ಅದು ನಮ್ಗೆ ಖುಷಿ ಕೊಡ್ತಾ ಸೆಲೆಬ್ರೇಟ್ ಮಾಡ್ತೀವಿ, ಓಕೆನಾ? ಇದ್ರ ಜೊತೆಗೆ ಒಂದು ಪ್ಯಾಷನ್ ಇಂದ ಆಡ್ತಿರುವಂಥದ್ದು, ಜೊತೆಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಾ, ಒಂದು ಸಖತ್ ಸೆಲೆಬ್ರೇಷನ್ ಮಾಡ್ತಾ, ಫ್ಯಾನ್ಸ್ಗಳಿಗೆ ಎಂಜಾಯ್ಮೆಂಟ್ ಕೊಡ್ತಾ, ಸಖತ್ ಗೇಮ್ ಮಾಡ್ತಿರುವಂಥದ್ದು ನಮ್ಮ ಟೀಮ್. ಸೊ ಇಲ್ಲಿ ನಮಗೆ ಖುಷಿ ಇದೆ, ನೀನೇನು ಹರ್ಕೋಬೇಡ, ಉರ್ಕೋಬೇಡ, ಓಕೆನಾ? ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪೋಸ್ಟ್ ಬರುತ್ತೆ. ಫ್ಯಾನ್ಸ್ ಏನು ಮ್ಯಾನೇಜ್ಮೆಂಟ್, ಹೌದು ಖಂಡಿತವಾಗ್ಲೂ ಮ್ಯಾನೇಜ್ಮೆಂಟ್ ಎಡಗಿದ್ದಾರೆ, ತಪ್ಪು ಡಿಸಿಷನ್ಗಳು ತಗೊಂಡಿದ್ದಾರೆ, ಬ್ಯಾಟಿಂಗ್ ಹೆವಿ ಹೋಗ್ತಿದ್ದಾರೆ, ಎಲ್ಲ ಒಂದ್ ಕಡೆ ಟೀಮ್ನ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನಿಜವಾಗ್ಲೂ ತಪ್ಪು ಮಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಹಾಗಂತ ಅದೇ ಸತ್ಯನೂ ಅಲ್ಲ. ಏನಕ್ಕೆ ಅಂದ್ರೆ 6 ಮ್ಯಾಚ್ಗಳು ಇದೇ ಟೀಮ್ ಗೆಲ್ಲುತ್ತೆ, ಅದೇ ಮ್ಯಾನೇಜ್ಮೆಂಟ್ ಸೆಲೆಕ್ಟ್ ಮಾಡಿರುವಂತ ಪ್ಲೇಯರ್ಗಳು ಕಂಟಿನ್ಯೂಸ್ 6 ಮ್ಯಾಚ್ಗಳನ್ನ ಗೆಲ್ತಾರೆ. ಈ ಸೀಸನ್ ಯಾರ ನನ್ನ ಮಕ್ಕಳು ಗೆದ್ದಿಲ್ಲ ಆ ಥರ. ಸೊ ಹಾಗಾಗಿ ಪ್ಲೇಯರ್ಗಳಲ್ಲಿ ಟ್ಯಾಲೆಂಟ್ ಇದೆ, ಬಟ್ ಗೊತ್ತಿಲ್ಲ ಯಾವತ್ತು ಯಾವಾಗ ಆ ಫೈರ್ ಬರುತ್ತೆ, ಅವಾಗ ಯಾವಾಗ ಕಾಂಟ್ರಿಬ್ಯೂಷನ್ ಮಾಡ್ತಾರೆ ಅಂತ. ಇನ್ಫ್ಯಾಕ್ಟ್ ನಾವು ಪ್ರಾರಂಭದಿಂದ ಸೋತಿದ್ದು ಕೂಡ ತುಂಬಾ ಕ್ಲೋಸ್ ಬಂದಿದ್ದು. ಸೊ ಹಾಗಾಗಿ ತುಂಬಾ ಅವಶ್ಯಕತೆ ಇಲ್ಲ ನಾವು ಕಂಪ್ಲೀಟ್ ಒಂದು ಇದನ್ನೇ ಪ್ಲೇ ಮಾಡುವಂಥದ್ದು. ಮ್ಯಾನೇಜ್ಮೆಂಟ್ ತಪ್ಪು ಮಾಡಿರ್ಬೋದು, ಅಥವಾ ಒಂದು ಟೀಮ್ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಪ್ಲೇಯಿಂಗ್ 11 ಆಡ್ಸ್ಬೇಕಾದ್ರೆ ತಪ್ಪು ಮಾಡಿರ್ಬೋದು. ಅದು ಕಾಮನ್ ಆಗಿ ಆಗುತ್ತೆ ಗುರು, ಏನು ಮಾಡೋಕ್ಕಾಗಲ್ಲ. ಈಗ ನೀವು ಅಷ್ಟೆಲ್ಲ ಬ್ಯಾಕ್ ಮಾಡ್ರಿ ಶಿವಮ್ ಡುಬೆನ, ಅಷ್ಟು ಚೆನ್ನಾಗಿ ಆಡ್ತಿದ್ದಂಥ ಪ್ಲೇಯರ್ ಲಾಸ್ಟ್ ಆಡ್ಲಿಲ್ಲ. ಇವಾಗ ಯಾರಿಗೆ ಕೊಡ್ತೀರಾ ಕ್ರೆಡಿಟ್ನ? ಇದೇ ಪ್ಲೇಯರ್ಗಳು ಸಖತ್ತಾಗಿ ಆಡ್ಬಿಟ್ರೆ ನಿಮ್ದೇ ಎಲ್ಲ ಕ್ರೆಡಿಟ್, ಆ ಪ್ಲೇಯರ್ದು ಏನೂ ಇಲ್ಲ.
ಅದೇ ಪ್ಲೇಯರು ಕಳಪೆ ಆಗ್ಬಿಟ್ರೆ ಏ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಗುರು ಅಂತ ಕುತ್ಕೋತೀರಾ ಅಂತ ಕಳ್ಳನ ಮಕ್ಳು. ಅದೇ ನಮ್ಮ ಟೀಮಲ್ಲಿ ಅದನ್ನ ಪ್ಯಾಷನ್ ಇಂದ ಬಂದು ಆ ಎಫರ್ಟ್ ಹಾಕಿ ಒಂದು ಕ್ಯಾರೆಕ್ಟರ್ ತೋರಿಸೋರ್ ಬಗ್ಗೆ ಏನ್ ಮಾತಾಡ್ತಿದ್ದೀರಾ ನೀವೆಲ್ಲ? ಇಲ್ಲೇ ಅರ್ಥ ಮಾಡ್ಕೊಳ್ಳಿ ನಮಗೂ ನಿಮ್ಗಿರುವಂತ ಡಿಫ್ರೆನ್ಸ್. ಗುರು, ಇಲ್ಲಿ ತುಂಬಾ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಕಿಂಗ್ ಕೊಹ್ಲಿ ಇದೇ ಟೀಮ್ ಗೆದ್ದಾಗ ಪೋಸ್ಟ್ ಹಾಕ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ, ಖುಷಿ ಪಡ್ತಾರೆ. ಅದೇ ನೀವುಗಳು ಊರ್ಕೊಂಡ್ ಸಾಯ್ತೀರಾ. ಇದಕ್ಕೆ ಅನ್ಸುತ್ತೆ ನೀವುಗಳು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಆಗ್ಬೋದು ಅಥವಾ ನಿಮ್ಮ ಹೆಸರುಗಳಿಲ್ದಂತೆ ನಿಮ್ಮ ಫ್ಯಾನ್ ಬೇಸ್ ಇಲ್ದಂತೆ ಹಿಂಗ್ ಸಾಯ್ತಿರುವಂಥದ್ದು. ಅದಕ್ಕೆ ನಮ್ಮ ಕಿಂಗ್ ಕೊಹ್ಲಿ ಆ ಲೆವೆಲ್ ಇರುವಂಥದ್ದು. ಇದು ತುಂಬಾ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮ 5 ಟ್ರೋಫಿ ಒಂದು ಲಾಯಲ್ ಫ್ಯಾನ್ಸ್ಗಳನ್ನ ತಂದಿಡಲ್ಲ. ನಿಮ್ಗೆ ಫ್ಯಾನ್ಸ್ಗಳು ಇರ್ತಾರೆ, ಜೆನ್ಯೂನ್ ಫ್ಯಾನ್ಸ್ ಇರ್ತಾರೆ, ಜೊತೆಗೆ ಕಪ್ ಗೆದ್ದಿರೋ ಬಾಲೆಡಿಯವ್ರು ಜಾಸ್ತಿ ನಾವು ಈ ಪ್ರಪಂಚದಲ್ಲಿ, ಓಕೆನಾ? ಅಷ್ಟೇ. ಇವಾಗ ನೀವು ಅಬ್ಸರ್ವ್ ಮಾಡೋ ಗುರು, Ambati Rayudu 6 ಟ್ರೋಫಿ ಗೆದ್ದಿರುವಂಥದ್ದು ಟೀಮಲ್ಲಿ ಇಟ್ಕೊಂಡು ಫಿಕ್ಸಿಂಗ್ ಮಾಡ್ಕೊಂಡು ಕೆಲವು ಮ್ಯಾಚ್ಗಳು ಗೆದ್ದಿದ್ದಾರೆ. ಸೆಕೆಂಡ್ ವಿಷಯ, ಟ್ರೋಫಿ ಗೆದ್ದಿರೋದೇ ಫಿಕ್ಸಿಂಗ್ ಮಾಡ್ಕೊಂಡು. ಈ ವ್ಯಕ್ತಿಗೆ ಇರುವಂಥದ್ದು 6 ಲ್ಯಾಕ್ 7 ಲ್ಯಾಕ್ ಹತ್ತತ್ರ. ಗುರು, ಇಲ್ಲೇ ಅರ್ಥ ಮಾಡ್ಕೋ, ನೀನೊಬ್ಬ ಏನಂತಾರೆ ಟ್ರೋಫಿನೇ ಮ್ಯಾಟ್ರ್ ಅನ್ನೋದಾದ್ರೆ, ಒಂದು ಟ್ರೋಫಿಂದನೇ ಒಂದು ಲಾಯಲ್ ಫ್ಯಾನ್ಸ್ಗಳು ತಗೋಬಹುದು ಅನ್ನೋದಾದ್ರೆ, ನಿಂಗೆ ತುಂಬಾ ಸಿಂಪಲ್ ಹೇಳ್ತೀನಿ, ನಿನ್ನ ಫಾಲೋವರ್ಸ್ ಚೆಕ್ ಮಾಡು. ಅದೇ ರೀತಿ ನೀನ್ ಎಷ್ಟೋ ಮ್ಯಾಚ್ಗಳು ಗೆಲ್ಸಿರ್ಬೋದು ಟೀಮ್ಗಳಿಗೆ, ಓಕೆನಾ? ಆದ್ರೆ ನಮ್ಮ will Jacks ಈ ಸೀಸನ್ ಆಡ್ತಿರುವಂತ ಪ್ಲೇಯರ್, ಜೊತೆಗೆ ಆ ವ್ಯಕ್ತಿಗೆ 63,000 ಎಷ್ಟು 100K ಒಳಗಡೆ ಇರ್ತಾರೆ ಈ ಸೀಸನ್ ಶುರುವಾದಾಗ, ಓಕೆನಾ? ಆ ವ್ಯಕ್ತಿ ಒಂದು 100 ಹೊಡಿತಾರೆ, ಒಂದು 50 ಹೊಡಿತಾರೆ, ಇನ್ನೊಂದು 40+ ಏನೋ ಬರುತ್ತೆ, ಇಷ್ಟೇ. ಆ ವ್ಯಕ್ತಿಗೆ ಇವತ್ತಿರುವಂಥದ್ದು 900 ಮಿಲಿಯನ್ 1 ಮಿಲಿಯನ್ ಹತ್ತತ್ರ ಬರ್ತಿರುವಂಥದ್ದು. ಇಲ್ಲಿ ಗೊತ್ತಾಗುತ್ತೆ ಲಾಯಲ್ ಫ್ಯಾನ್ಸ್ ಅಂದ್ರೆ ಏನು, ರಿಯಲ್ ಫ್ಯಾನ್ಸ್ಗಳ ತಾಕತ್ತೇನು ಅಂತ. ಸೊ ಅದನ್ನ ನೀವು ಸತ್ರು ನೀವು ಹತ್ತಲ್ಲ, ಇನ್ನೂ 20 ಟ್ರೋಫಿ, ಐದಲ್ಲ, ಇನ್ನೂ 20 30 ಎಷ್ಟೇ ಟ್ರೋಫಿ ಗೆದ್ರು ನಿಮ್ ಕೈಲಿ ಸಂಪಾದನೆ ಮಾಡೋಕ್ಕಾಗಲ್ಲ ಈ ರೀತಿ ಪ್ರೀತಿನ. ಆ ಪ್ರೀತಿನ ನಮ್ಮ ಟೀಮ್ ಸಂಪಾದನೆ ಮಾಡಿದೆ, ಅಷ್ಟು ಸಾಕು ಗುರು. 1 ಮಿಲಿಯನ್ ಎಲ್ಲಿ, 6 ಲ್ಯಾಕ್ ಎಲ್ಲಿ, 6 ಲ್ಯಾಕ್ 7 ಲ್ಯಾಕ್ ಏನೋ ಇದೆ ನಿಂದು. ಇಲ್ಲೇ ಅರ್ಥ ಆಗುತ್ತೆ ನಮ್ಮ ಫ್ಯಾನ್ಸ್ಗಳ ತಾಕತ್ತೇನು ಅಂತ, ಓಕೆನಾ? ಸೊ ಹಾಗೆ ನಮ್ಮ ಟೀಮ್ಗೆ ಟ್ರೋಫಿಗೆ ಹೆಚ್ಚಾಗಿ ಪ್ರೀತಿನ ಕೊಡ್ತಿದೀವಿ, ಲಾಯಲ್ ಆಗಿದ್ದೀವಿ. ಎಲ್ಲರೂ ಕೂಡ ಗೆದ್ದಿರೋ ಟೀಮ್ಗೆ ಒಂದು ಸಪೋರ್ಟ್ ಸಿಕ್ಕೇ ಸಿಗುತ್ತೆ. CSK ಆಗ್ಬೋದು, ಮುಂಬೈ ಇಂಡಿಯನ್ಸ್ ಆಗ್ಬೋದು, KKR ಆಗ್ಬೋದು, SRH ಆಗ್ಬೋದು. ಸೊ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದ್ದೇ ಇರುತ್ತೆ, ಯಾಕೆಂದ್ರೆ ಗೆದ್ದಿದ್ದಾರೆ ಟ್ರೋಫಿನ. ಬಟ್ ಟ್ರೋಫಿ ಗೆಲ್ದಂತೆ ಕೂಡ ಎಷ್ಟೇ ಮ್ಯಾಚ್ಗಳು ಸೋಲಿ ಏನೇ ಆಗ್ಲಿ, ಇಷ್ಟು ಲಾಯಲ್ ಫ್ಯಾನ್ಸ್ಗಳನ್ನ ಇಟ್ಟಿರುವಂಥ ಟೀಮ್ ಬಗ್ಗೆ ನಿನಗೆ ಮಾತಾಡೋದಕ್ಕೆ, ನಿನ್ ಜೊತೆಗೆ ಇನ್ನೊಂದು 4 ನಾಯಿಗಳು ಬೊಗಳ್ತಿದ್ಯಲ್ಲ, ಆ ನಾಯಿಗಳಿಗೂ ಬೊಗಳೋದಕ್ಕೆ ನೀ ಏನು ಒಂದು ಯೋಗ್ಯತೆ ಇಲ್ಲ. ಸೊ ಹಾಗೆ ಹಮ್ಮಿಕೊಂಡಿರಿ. ಇದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ, ಈ ವ್ಯಕ್ತಿ ಇಂಡೈರೆಕ್ಟ್ ಆಗಿ ನಮ್ಮ ಕಿಂಗ್ ಕೊಹ್ಲಿಯನ್ನ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಪರ್ಸನಲ್ ಮೈಲ್ ಸ್ಟೋನ್ ಬಗ್ಗೆ ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಯಾರ ಬಗ್ಗೆ? ಲೀಡರ್ಗಳು. ಇಷ್ಟು ವರ್ಷ ಲೀಡರ್ ಇದ್ದಿದ್ದು ಯಾರು? ನಮ್ಮ ಕಿಂಗ್ ಕೊಹ್ಲಿ. ಸೊ ಇಂಡೈರೆಕ್ಟ್ ಆಗಿ ಈ ವ್ಯಕ್ತಿ ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡ್ತಾರೆ. ಗುರು, ನೀನ್ ತಾಕತ್ತಿರೋ ಕಿಂಗ್ ಕೊಹ್ಲಿ ಬಗ್ಗೆ ಡೈರೆಕ್ಟ್ ಆಗಿ ಮಾತಾಡು ಗುರು, ಅದು ಆಗಲ್ಲ, ಯಾಕಂದ್ರೆ ಹಾಕೊಂಡು ರುಬ್ತಾರೆ ಅಂತ ಗೊತ್ತು. ಇರ್ಲಿ, ಪರ್ಸನಲ್ ಮೈಲ್ ಸ್ಟೋನ್ ಅದು ತುಂಬಾ ಜನ ಮಾತಾಡೋದು ನೋಡಿದ್ರೆ ನಗು ಬರುತ್ತೆ ಗುರು. ಒಬ್ಬ ಪ್ಲೇಯರ್ ಒಂದು ಟೀಮ್ಗೆ ಕಾಂಟ್ರಿಬ್ಯೂಷನ್, ಫಾರ್ ಎಕ್ಸಾಂಪಲ್ ನಮ್ಮ ಕಿಂಗ್ ಕೊಹ್ಲಿ 700 ಪ್ಲಸ್ ರನ್ ಹೊಡಿದಾರೆ. ಆ 700 ರನ್ ಇಲ್ಲ ಅಂದ್ರೆ ಒಂದು ಟೀಮ್ ಹೇಗೆ ಮೇಲ್ಗಡೆ ಬರುತ್ತೆ? ಅಂದ್ರೆ ನೀನ್ ಪರ್ಸನಲ್ ಮೈಲ್ ಸ್ಟೋನ್ಗೋಸ್ಕರ ಆಡ್ತಾ ಇದ್ರೂ ಕೂಡ ನಿನ್ ಟೀಮ್ಗೋಸ್ಕರನೇ ಆಡ್ತಿರ್ತೀಯ. ಅದು ಒಂದು ಕಾಮನ್ ಸೆನ್ಸ್ ಅರ್ಥ ಮಾಡ್ಕೊಳ್ಬೇಕಾರದು. ನೀನ್ ಹೆಂಗೆ ಹೊಡೆಯ ಬಡಿ ಆಡಿದ್ರು ಕೂಡ ನೀನ್ ಹೆಂಗೆ ಆಡ್ತೀಯ ಅಂದ್ರೆ ಕ್ಲಿಕ್ ಆಯ್ತು ಅಂದ್ರೆ ಮಾತ್ರ.
ಇಲ್ಲ ಫ್ಲಾಪ್ ಆಗುತ್ತೆ. ಇನ್ಫ್ಯಾಕ್ಟ್ ನಿನಗೂ ಕೂಡ, ನೀನು ಆಟ ಆಡ್ತಿದ್ದೆ, ನಿನಗೂ ನಿಮ್ಮ ಟೀಮ್ ಅವರು ಬ್ಯಾಕ್ ಮಾಡೋರು, because ಇಷ್ಟು ವರ್ಷ ಆಡಿದ್ಯಾ ಅಂದ್ಬಿಟ್ಟು. ನೀನು ಕೂಡ ಪರ್ಸನಲ್ ಮೈಲ್ ಸ್ಟೋನ್ಗೆ ಯಾವತ್ತೂ ಆಡಿರಲ್ವಾ? ಆಡಿರ್ತೀಯ. ಬಟ್ ಆದ್ರೂ ಕೂಡ ಈ ಥರ ಕಮೆಂಟ್ಗಳು ಗುರು. ಇಲ್ಲೇ ತುಂಬಾ ಸಿಂಪಲ್ ಏನು ವಿಷಯ ಏನ್ ಗೊತ್ತಾ? ಇವತ್ತು ನಮ್ಮ ಕಿಂಗ್ ಕೊಹ್ಲಿ ಆ ಪ್ಯಾಷನ್ ಇರೋದಕ್ಕೆ, ಆ ಡೆಡಿಕೇಶನ್ ಇರೋದಕ್ಕೆ ಇವತ್ತಿಗೂ ಕೂಡ ಎಷ್ಟು ಎಷ್ಟು ವರ್ಷಗಳಾಗಿದೆ, ಇಷ್ಟು ವರ್ಷ ಕಾಂಟ್ರಿಬ್ಯೂಷನ್ ನಮ್ಮ ಇಂಡಿಯನ್ ಟೀಮ್ಗಳು ಮಾಡ್ತಿರುವಂಥದ್ದು. ನೀನು ಯಾವುದೋ ಒಂದು ಟೀಮ್ಗಳಿಗೆ, ಫ್ರಾಂಚೈಸಿಗಳು ಆಡ್ಬಿಟ್ಟು ಇಷ್ಟೊಂದು ಹರ್ಕೋತಿದ್ಯಾ ಅಂದ್ರೆ, ಇನ್ಫ್ಯಾಕ್ಟ್ ನೀನು ಇಂಟರ್ನ್ಯಾಷನಲ್ ಮ್ಯಾಚ್ಗಳು ನಮ್ಮ ಕಿಂಗ್ ಕೊಹ್ಲಿ ಆಡಿರೋಷ್ಟು ಸೆಂಚುರಿಗಳಿಗೆ ಲೆಕ್ಕ ಇಲ್ಲ. 60ಏನೋ ಇರೋದು ಗುರು ರಾಯುಡುದು, Ambati Rayudu 60 ಮ್ಯಾಚ್ಗಳಿದೆ ಅಷ್ಟೇ ಇಂಟರ್ನ್ಯಾಷನಲ್ ಲೆವೆಲ್ದು. ಅದೇ ನಮ್ಮ ಕಿಂಗ್ ಕೊಹ್ಲಿ ಇಂಟರ್ನ್ಯಾಷನಲ್ ಸೆಂಚುರಿ ಎಷ್ಟಿದೆ? 80+ ಬರ್ತಾ ಇದೆ. ಸೊ ಇಲ್ಲೇ ಅರ್ಥ ಆಗುತ್ತೆ ಏನು ಬ್ರ್ಯಾಂಡ್ ವ್ಯಾಲ್ಯೂ ಇದೆ ನಮ್ಮ ಕಿಂಗ್ ಕೊಹ್ಲಿದು ಅಂತ. ಇವರೆಲ್ಲ ನಮ್ಮ ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡಂಗ್ ಆಗ್ತಾರೆ, ನಮ್ಮ ಟೀಮ್ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಅನ್ಸುತ್ತೆ ಗುರು, ಈ ದೇಶಪಾಂಡೆ ಅಂಡ್ ಪತಿರಾಣ ಇವ್ರದೆಲ್ಲ ಕೆರಿಯರ್ ಹೆಂಗ್ ಹೋಗುತ್ತೆ ಅಂತ ಗೊತ್ತಿಲ್ಲ. ಎಸ್ಪೆಷಲಿ ಚಾಹರ್, ದೀಪಕ್ ಚಾಹರ್, ಇವರಿಗೆಲ್ಲ ಏನಾಗಿದೆ ಗುರು, ಥೂ ಅಸಹ್ಯ ಅನ್ಸುತ್ತೆ. ಬಟ್ ಆನೆಸ್ಟ್ ಆಗಿ ಹೇಳ್ತೀನಿ, ನಮ್ಮ ಟೀಮ್ ಬಗ್ಗೆ, ನಮ್ಮ ಪ್ಲೇಯರ್ಗಳ ಬಗ್ಗೆ ಮಾತಾಡುವಂಥ ಯೋಗ್ಯತೆ ಈ CSK ಪ್ಲೇಯರ್ಗಳಿಗೆ ಆಗ್ಬೋದು, ಆ ಫ್ರಾಂಚೈಸಿ ಅವ್ರಿಗೆ ಆಗ್ಬೋದು ಇಲ್ಲ ಗುರು. ಯಾಕಂದ್ರೆ ಒಂದು ಫಿಕ್ಸಿಂಗ್ ಮಾಡ್ಕೊಂಡು ಒಂದು ಕಳಪೆ ಮ್ಯಾಚ್ಗಳನ್ನ ಆಡ್ಕೊಂಡು ಬಂದಿರುವಂಥ ಟೀಮ್ ಅದು. ಏನಕ್ಕೆ ಅಂದ್ರೆ ಫಿಕ್ಸಿಂಗ್ ಮಾಡ್ಕೊಂಡು ಟ್ರೋಫಿ ಗೆದ್ರೆ ಏನ್ ವ್ಯಾಲ್ಯೂ ಇದೆ ಗುರು? ಅನ್ನ ಇಲ್ಲ ಅಂದ್ಬಿಟ್ಟು ಏಸ್ಗೆ ತಿನ್ನುವಂಥ ಕೆಲಸಗಳು ಮಾಡುವಂಥದ್ದು. ಇನ್ಫ್ಯಾಕ್ಟ್ ಅವ್ರಿಗೆ ಇನ್ನೂ ಸಪೋರ್ಟ್ ಮಾಡೋದು ನೋಡಿದ್ರೆ ನಗು ಬರುತ್ತೆ. ನಾನು ಆನೆಸ್ಟ್ ಆಗಿ ಹೇಳ್ತೀನಿ, ಇಲ್ಲಿ ಧೋನಿಗೋಸ್ಕರ ಗುರು ಇವತ್ತು ಈ ಟೀಮ್ ಇರುವಂಥದ್ದು. ಧೋನಿ ಒಂದ್ಸಲ ಬಿಟ್ಟು ಹೋಗ್ಲಿ, ಈ ಟೀಮ್ ಕತೆ ಬೇರೆ. ಆನೆಸ್ಟ್ ಆಗಿ ಹೇಳ್ಬೇಕು ಅವ್ರೆ. ಏನಕ್ಕೆ ಅಂದ್ರೆ ಇವಾಗ ನೋಡಿದ್ರೆ ಆಲ್ರೆಡಿ ಧೋನಿ ಅವ್ರಿಗೆ 2 ಸಲ ಕ್ಯಾಪ್ಟನ್ಶಿಪ್ ಮಾಡ್ಲಿಲ್ಲ ಅಂತ ಇದ್ರೆ ಆಲ್ರೆಡಿ ಫ್ಲಾಪ್ ಟೀಮು. 2 ಸಲ ಜಡೇಜಾ ಅವ್ರು ಒಂದ್ಸಲ ಬರಲ್ಲ, ಕ್ಯಾಪ್ಟನ್ ಮಾಡ್ತಾರೆ, ಪ್ಲೇ ಆಫ್ ಬರಲ್ಲ. ಇವಾಗ ಋತುರಾಜ್ ಈ ಸಲ ಪ್ಲೇ ಆಫ್ ಕತೆ ಮುಗೀತು. ಧೋನಿ ಅವ್ರು ಆಚೆ ಬರ್ಲಿ ಗುರು, ಈ ಟೀಮ್ ಬಂಡವಾಳ ಗೊತ್ತಾಗುತ್ತೆ. ಅದಕ್ಕೆ ಅನ್ಸುತ್ತೆ ಅವ್ರಿಗೆ ಸ್ಟೇಜ್ ಆದ್ರೂ ಕೂಡ, ಅವ್ರ ಇಂಜುರಿ ಇದ್ರು ಕೂಡ ಆಡಿಸ್ತಾ ಇರುವಂಥದ್ದು. ಏನೋ ಗೊತ್ತಿಲ್ಲ, ಧೋನಿ ಅವರ ಗಂಟೆ ಆಟ ಆಡ್ಕೊಳ್ಳಿ, ಆಮೇಲೆ ಗೊತ್ತಾಗುತ್ತೆ. ಅಂಡ್ CSK ಫ್ಯಾನ್ಸ್ಗಳಿಗಾಗ್ಬೋದು, ನಮ್ಮ ಧೋನಿ ಅವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, because Dhoni ಅವ್ರು ಇದಕ್ಕೆ ಇಂಟರ್ಫೇರ್ ಆಗಲ್ಲ. ಅಂಡ್ CSK ಫ್ಯಾನ್ಸ್ಗಳು ಮಾತಾಡೋಲ್ಲ ಆಡ್ತಾ ಇರುತ್ತೆ, because ಫ್ಯಾನ್ಸ್ಗಳು ಅದೇ ರೀತಿ ಇರುವಂಥದ್ದು. ಬಟ್ ಏನಪ್ಪಾ ಅಂದ್ರೆ ಬೇಜಾರಾಗೋದು, ಟ್ವಿಟರ್ಲೆಲ್ಲ ನೋಡ್ತಾ ಇದ್ದೆ, ಅವ್ರು CSK ಫ್ಯಾನ್ಸ್ಗಳು ನಮ್ಮ ಕಿಂಗ್ ಕೊಹ್ಲಿ ಬಗ್ಗೆ ಮಾತಾಡೋದು, ಈ ನಮ್ಮ RCB ಫ್ಯಾನ್ಸ್ಗಳು ಧೋನಿಯವ್ರ ಬಗ್ಗೆ ಮಾತಾಡೋದು. ಏನೋ ಯಾರೋ ಮಾಡ್ತಾರೆ, ಯಾರಿಗೋ ಇನ್ನಾರು ಹಾಕೊಂಡು ರುಬ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೋಷಿಯಲ್ ಮೀಡಿಯಾ ಇರೋದೇ ಹಾಗೆ ಇರ್ಲಿ. ಬಟ್ ಏನಪ್ಪಾ ಅಂದ್ರೆ ಆನೆಸ್ಟ್ ಹೇಳೋದೇನಂದ್ರೆ, ಈ ತರ ಫಿಕ್ಸಿಂಗ್ ಮಾಡ್ಕೊಂಡು ಗೆಲ್ಲೋದಕ್ಕಿಂತ ಹೆಚ್ಚಾಗಿ ನಿಯತ್ತಾಗಿ ಆಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ನಮ್ಮಲ್ಲಿ ಲಾಯಲ್ ಫ್ಯಾನ್ಸ್ ಇದೀವಿ, ನಮ್ಗೆ ಅಷ್ಟು ಸಾಕಪ್ಪ. ಈ ರಾಯುಡು ಬಗ್ಗೆ ನೀವು ಮಾತಾಡಬೇಕು ಅಂದ್ರೆ ಏನ್ ಮಾತಾಡ್ತೀರಾ? ಕಮೆಂಟ್ ಸೆಕ್ಷನ್ ಆಡಿ ಅಥವಾ ಕಮೆಂಟ್ ಸೆಕ್ಷನ್ ಮಾತಾಡಿ. ಸಿಗೋಣ ಮತ್ತೆ. Thank you guys, love you guys, bye.